ನಮಸ್ಕಾರ ಸ್ನೇಹಿತರೆ, welcome back to my channel Manyaskannadavlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಕೂಡ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಮನೆಯಲ್ಲಿ ಆರೋಗ್ಯ ಐಶ್ವರ್ಯ ಎಲ್ಲ ಕೂಡ ಅಭಿವೃದ್ಧಿ ಆಗಲಿ ಅಂತ ನಾನು ಕೂಡ ಬೇಡ್ಕೊಳ್ತೀನಿ. ಇವತ್ತು ನಮ್ಮ ಆ್ಯನಿವರ್ಸರಿ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವರ್ಷ ನಮ್ಮ ಹತ್ತನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿತ್ತು. ಅವತ್ತಿನ ದಿನ ಕೆಲವೊಂದಿಷ್ಟು ಕ್ಲಿಪ್ಪನ್ನು ಶೂಟ್ ಮಾಡಿದ್ದೆ, ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಲೇಟ್ ಪೋಸ್ಟ್, ಬಟ್ ಆದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಜಾಮೂನ್ ಮಾಡ್ತಾ ಇದ್ದೀವಿ. ನನ್ನ ಫ್ರೆಂಡ್ ಕೂಡ ಬಂದಿದ್ದಾಳೆ, ಅವಳು ಸಖತ್ತಾಗಿ ಜಾಮೂನ್ ಮಾಡ್ತಾಳೆ, ಹಾಗಾಗಿ ಅವಳೇ ಮಾಡ್ತೀನಿ ಅಂತ ಅಂದಿದ್ಲು. ಸೊ ಜಾಮೂನ್ ಮಾಡೋಕ್ಕೆ ಇವಾಗ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ. ಅಲ್ಲಿ ಶುಗರ್ ಸಿರಪ್ ಆಗ್ತಾಯಿದೆ, ಇಲ್ಲಿ ಜಾಮೂನ್ ಹಿಟ್ಟೆಲ್ಲ ಕಲಸಿ ಇವಾಗ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಮಾತಾಡ್ತಾ ಸಂಜೆ ಒಂದು ಒಂದು ಮೂರ್ನಾಲ್ಕು ಜನರನ್ನ ಕರೆದ್ಬಿಟ್ಟು ಹಾಗೇನೆ ಒಂದು ಗೋಬಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಇವಾಗಿಂದನೇ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ತುಂಬ ಲೇಟ್ ಆಗುತ್ತೆ, ಎಲ್ಲನೂ ಈವ್ನಿಂಗೇ ಮಾಡ್ಕೊಳ್ತೀನಿ ಅಂತಂದರೆ ಅಂತ ಇವಾಗ ಜಾಮೂನ್ ಮಾಡ್ತಾ ಇದ್ದೀವಿ ಇಬ್ಬರು ಕೂಡ ಮಾತಾಡ್ತಾ. ಹಾಗೆಯೇ ಈವ್ನಿಂಗ್ ನನ್ನ ತಮ್ಮ ಕೂಡ ಬರ್ತಾನೆ, ಹಾಗೆ ಇನ್ನೊಬ್ಳು ತಂಗಿ, ಭಾವ ಎಲ್ಲರೂ ಕೂಡ ಬರ್ತಾರೆ. ಆವಾಗ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಳ್ತೀನಿ. ನೀವು ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಹೆಚ್ಚು ಹೆಚ್ಚು ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಇವಾಗ ಜಾಮೂನೆಲ್ಲ ಮಾಡಿ ಆಯಿತು. ಅದಾದ ನಂತರ ಸಂಜೆ ಗೋಬಿ ಮಾಡ್ತೀವಿ ಅಂತ ಹೇಳಿದ್ನಲ್ವ, ಅದಕ್ಕೋಸ್ಕರ ಇಲ್ಲಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀವಿ. gobi chilli ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಹಾಗಾಗಿ ಗೋಬಿ ಎಲ್ಲ ಬಿಡಿಸಿ ಆಯ್ತು. ಇವಾಗ ಇವಾಗ ಕಟಿಂಗ್ಸ್ ಎಲ್ಲ ಏನೇನು ಮಾಡ್ಕೊಳ್ಳೋದಿರುತ್ತೆ ಅದನ್ನೆಲ್ಲರನ್ನ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಹೊತ್ತು ಬೇಕಾಗತ್ತೆ. ಹಾಗೆ ಮಕ್ಕಳು ಕೂಡ ಇದ್ದಾರೆ, ನನ್ನ ಮಕ್ಕಳು ಕೂಡ ಇದ್ದಾರೆ, ಹಾಗಾಗಿ ಅವರು ಕೂಡ ಮಧ್ಯೆ ಮಧ್ಯೆ ಬಂದು ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಬೆಳಗ್ಗೆನೇ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದೀವಿ. ಇವಾಗ ಕಟಿಂಗ್ಸ್ ಎಲ್ಲ ಮುಗೀತಾ ಇದೆ. ಅಲ್ಲಿ ವಿಡಿಯೋ ಮಾಡ್ತಾ ಇರೋದು ನನ್ನ ಮಗಳು ಸ್ತುತಿ. ಅವಳ ಹತ್ರ ಹೇಳ್ತಾ ಇದ್ದೆ ಸ್ವಲ್ಪ ವಿಡಿಯೋ ಮಾಡಿಕೊಡು ಅಂತ, ಅವಳು ಈ ರೀತಿ ಮಾಡ್ತಾ ಇದ್ದಾಳೆ. ಆ್ಯನಿವರ್ಸರಿ ಅಂತ ತುಂಬ celebration ಏನು ಮಾಡಿಲ್ಲ, ಬಟ್ ಹತ್ತನೇ ವರ್ಷದ ಆ್ಯನಿವರ್ಸರಿ ಆಗಿರೋದ್ರಿಂದ ಫ್ರೆಂಡ್ಸ್ ಎಲ್ಲ ಕರೆದ್ಬಿಟ್ಟು ಏನಾದ್ರು ಮಾಡೋಣ ಅಂತ ಇತ್ತು, ಹಾಗಾಗಿ ಮಾಡ್ತಾಯಿದ್ದೀವಿ.
Hold me close till I get up.
ಇವಾಗ ಮತ್ತೆ ಈವ್ನಿಂಗ್ ವ್ಲಾಗನ್ನು Continue ಮಾಡ್ತಾ ಇದ್ದೀನಿ.
Time is barely.
ಸಂಜೆ ಒಂದು ನಾಲ್ಕು ಗಂಟೆ ಹೊತ್ತಿಗೆ ಈ ವಿಡಿಯೋವನ್ನು ಶೂಟ್ ಮಾಡಿರುವಂಥದ್ದು. ಇವಾಗ ಗೋಬಿನೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನನಗೂ ಕೂಡ ಭಯ ಇತ್ತು ಹೇಗೆ ಬರುತ್ತೆ ಏನು ಅಂತ. ಹಾಗಾಗಿ ಮತ್ತು ಕರಿಯೋದಕ್ಕೆ ಕೂಡ ತುಂಬ ಟೈಮ್ ಬೇಕಾಗತ್ತಲ್ವ. ಮಾಮೂಲಿ ನಮ್ಮ ಮನೇಲಿ ಯೂಸ್ ಮಾಡೋ ಗ್ಯಾಸಲ್ಲೇ ಕರಿತಾ ಇರುವಂಥದ್ದು, ದೊಡ್ಡ ಗ್ಯಾಸ್ ಏನಲ್ಲ, ಹಾಗಾಗಿ ತುಂಬ ಹೊತ್ತು ಬೇಕಾಗುತ್ತೆ ಇಷ್ಟೆಲ್ಲವನ್ನು ಕರಿಯೋದಕ್ಕೆ ಅಂತ ನಾಲ್ಕು ಗಂಟೆ ಹೊತ್ತಿಗೆ ಕರಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಅದು ಬೇಯೋದಕ್ಕೂ ಕೂಡ ತುಂಬ ಹೊತ್ತು ಬೇಕು ಅನ್ನೋದಕ್ಕೋಸ್ಕರ ಒಂದು ದೊಡ್ಡ ಪಾತ್ರೆನಲ್ಲೇ ಎಣ್ಣೆ ಹಾಕಿ ಕರಿತಾ ಇದ್ದೀನಿ, ಬೇಕಾಗತ್ತೆ ಅಷ್ಟು ಎಣ್ಣೆ ಅಂತ. ಆದರೂ ಕೂಡ ತುಂಬ ಹೊತ್ತು ಬೇಕಾಯಿತು ಕರೆದು ಮುಗಿಸೋದಕ್ಕೆ.
ಇವಾಗ ಇಲ್ಲಿ ಕೂಡ ಸ್ತುತಿ ವಿಡಿಯೋ ಮಾಡ್ತಾ ಇದ್ದಾಳೆ. ಇನ್ನೂ ಕೂಡ ನನ್ನ ತಮ್ಮ ಬಂದಿಲ್ಲ, ಅವ್ನು ಬರೋದು ಕೂಡ ಸ್ವಲ್ಪ ಲೇಟ್ ಆಯಿತು. ಹಾಗೆಯೇ ನನ್ನ ಫ್ರೆಂಡ್ ಕೂಡ ಬೇರೆ ಕೆಲಸ ಇದೆ ಅಂತ ಹೋದ್ಲು, ಹಾಗಾಗಿ ಅವಳು ಕೂಡ ಬರೋದು ಲೇಟ್ ಆಗುತ್ತೆ ಅಂತ ಗೊತ್ತಾಯಿತು. ಹಾಗಾಗಿ ನಾನೇ ಇಲ್ಲಿ ಶುರು ಮಾಡ್ತಾ ಇದ್ದೀನಿ ಇವಾಗ. ನಾನಿದೇ ಫಸ್ಟ್ ಟೈಮ್ ಇಷ್ಟೊಂದು ಕ್ವಾಂಟಿಟಿನಲ್ಲಿ ಗೋಬಿಯನ್ನು ಮಾಡ್ತಾ ಇರುವಂಥದ್ದು. ಹಾಗಾಗಿ ತುಂಬ ಭಯ ಕೂಡ ಇತ್ತು, ಹೆಂಗಾಗತ್ತೆ ಏನು ಅಂತ. ಬಟ್ ಚೆನ್ನಾಗೇ ಆಯಿತು ಅಂತಲೇ ಹೇಳ್ಬೋದು. ಇವಾಗ ನನ್ನ ಫ್ರೆಂಡು ತಮ್ಮ ಎಲ್ಲರೂ ಕೂಡ ಬಂದರು. ಇವಾಗ ಮಸಾಲೆ ರೆಡಿ ಮಾಡ್ತಾಯಿದ್ದೀವಿ. ಮೇನ್ ಗ್ರೇವಿ ಏನಿರುತ್ತೆ ನೋಡಿ, ಅದು ಇದು ಸ್ವಲ್ಪ ಡ್ರೈ ಆಗೇ ಇರೋದು ನಾವು ಮಾಡ್ತಾ ಇರೋದು gobi chilli. ಫುಲ್ ಸಾಸಿ ಸಾಸಿ ಥರ ಇರುವಂಥದ್ದಲ್ಲ. ಅಷ್ಟಕ್ಕೆ ಇಷ್ಟೊಂದು ಮಸಾಲೆ ಬೇಕಾಗ್ತಾಯಿತ್ತು. ಹಾಗಾಗಿ ಇಲ್ಲಿ ನನ್ನ ಫ್ರೆಂಡ್ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾಳೆ. ನನ್ನ ತಮ್ಮ ಕೂಡ ಅಲ್ಲಿ ವೀಡಿಯೋ ಮಾಡ್ತಾ ಇರೋದು ನನ್ನ ತಮ್ಮ, ಅವನು ಕೂಡ ಇಷ್ಟೊತ್ತು ಅವ್ನು ಬಂದಮೇಲೆ ಗೋಬಿ ಎಲ್ಲ ಕರೆದಿದ್ದ. ಹಾಗೆ ವಾಟರ್ ಮೆಲನ್ ಜ್ಯೂಸ್ ಕೂಡ ಮಾಡಿದ್ವಿ, ಅದಕ್ಕೆ ಸ್ವಲ್ಪ ಹನಿ ಎಲ್ಲ ಹಾಕಿಬಿಟ್ಟು ಅದನ್ನು ಮಾಡಿದ್ದು ನನ್ನ ತಮ್ಮ. ಅದು ಕೂಡ ಸೈಡಲ್ಲಿ ರೆಡಿಯಾಗಿದೆ. ಇವಾಗ ಗೋಬಿ ಎಲ್ಲ ಕರೆದು ಕೂಡ ಆಗಿದೆ, ಸಾಸ್ ಕೂಡ ರೆಡಿಯಾಗಿದೆ. ಇನ್ನೇನು ಮಿಕ್ಸ್ ಮಾಡಬೇಕು ಅಷ್ಟೇ. ಆ್ಯಕ್ಚುಲಿ ಏನಾಯ್ತು ಅಂದರೆ ಬಾಕಿ ಉಳಿದಿದ್ದೆಲ್ಲ ಮಾಡೋ ಭರದಲ್ಲಿ ಯಾವತ್ತು ಕ್ಯಾಪ್ಸಿಕಮ್ ಕಟಿಂಗ್ ಎಲ್ಲ ಮಾಡಿಟ್ಟಿದ್ವಿ, ಅದು ಹಾಕೋದೇ ಮರ್ತು ಮರ್ತೋಯಿತು. ಬಟ್ ಅದು ಹಾಕಿಲ್ಲ ಅಂತ ಏನು ಅಷ್ಟೊಂದು ಡಿಫ್ರೆನ್ಸ್ ಆಗಿಲ್ಲ. ಬಟ್ ಗಡ್ಬಿಡಿನಲ್ಲಿ ಅದು ಹಾಕೋದೇ ಮರ್ತುಬಿಟ್ವಿ ಆವತ್ತು. ಹಾಗೇ ಮಾತಾಡ್ಕೊಳ್ತಾ ಇಲ್ಲಿ ರೆಸಿಪಿಯನ್ನು ಮಾಡ್ತಾ ಇದ್ದೀವಿ. ಹೊರಗಡೆ ಉಳಿದವರೆಲ್ಲ ಮಾತಾಡ್ತಾ ಇದ್ದಾರೆ, ತುಂಬ ಜನ ಏನಿಲ್ಲ, ಇರೋರಷ್ಟು ಮಾತಾಡ್ತಾ ಇದ್ದಾರೆ ಅಷ್ಟೇ. ಮಕ್ಕಳೆಲ್ಲ ಇನ್ನೂ ಹೊರಗಡೆ ಹೋಗ್ಬಿಟ್ಟು ಆಟ ಆಡ್ಕೊಳ್ತಾ ಇದ್ದಾರೆ. ಅವತ್ತು ಆರ್ ಸಿ ಬಿ ಮ್ಯಾಚ್ ಕೂಡ ಇತ್ತು. ಇವಾಗ ಎಲ್ಲ ಕೂಡ ರೆಡಿ ಆಯಿತು. ಸರ್ವ್ ಮಾಡೋ time gulab jamun, watermelon juice ಹಾಗೆ ಪ gobi chilli ಇವತ್ತಿನ ಮೆನ್ಯೂ ಅಂತಲೇ ಹೇಳ್ಬೋದು, ಸ್ನ್ಯಾಕ್ಸ್ ಥರ. ಅದಾದಮೇಲೆ ಸಿಂಪಲಾಗಿ ಒಂದು ತಂಬಳಿ, ಮಾವಿನಕಾಯಿ ಗೊಜ್ಜು, ಅನ್ನ, ಊಟ ಅಷ್ಟೇ, ಮತ್ತೇನೂ ಇರಲಿಲ್ಲ. ಊಟದೇನು ನಾನು ರೆಕಾರ್ಡ್ ಮಾಡಲಿಲ್ಲ, ರೆಸಿಪಿ ಎಲ್ಲ ಏನೂ ಮಾಡಲಿ ರೆಕಾರ್ಡ್ ಮಾಡಲಿಲ್ಲ. ಇದೊಂದಷ್ಟು ಕ್ಲಿಪ್ಸನ್ನು ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಫ್ರೆಂಡೆಲ್ಲ ಅಲ್ಲಿ ಸರ್ವ್ ಮಾಡ್ತಾ ಇದ್ದಾಳೆ, ನಾನು ಇಲ್ಲೆಲ್ಲ ಹಾಕಿ ಹಾಕಿ ಕೊಡ್ತಾಯಿದ್ದೀನಿ. ಹಾಗೆ ನನ್ನ ತಮ್ಮ ಇಲ್ಲಿ ವೀಡಿಯೋ ಮಾಡಿ ಕೊಡ್ತಾ ಇದ್ದಾನೆ. ಇದೆಲ್ಲ ಆದ ನಂತರ ನನ್ನ ಫ್ರೆಂಡು ಮತ್ತು ಅವರ ಹಸ್ಬೆಂಡು ನನಗೆ ಬೇಬಿ ಸನ್ರೋಸ್ ಗಿಡನ ಗಿಫ್ಟ್ ಮಾಡ್ತಾ ಇದ್ದಾರೆ. ನಾನು ಇದನ್ನ ತುಂಬ ಹುಡುಕ್ತಾ ಇದ್ದೆ, ನಂಗೆ ಸಿಕ್ಕಿರಲಿಲ್ಲ. ನಿಯರ್ ಬೈ ನರ್ಸರಿಲಿ ನಾವಿಬ್ಬರು ಕೂಡ ಹೋಗಿ ಹುಡುಕಿದ್ವಿ, ಆದರೂ ಸಿಕ್ಕಿರಲಿಲ್ಲ. ಅದನ್ನು ಫೈನಲಿ ನಮ್ಮ ಆ್ಯನಿವರ್ಸರಿಗೆ ಕೊಟ್ಟಳು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದು ಕೊಳೆತು ಹೋಗದೆ ಇರೋ ಹಾಗೆ ಹೇಗೆ ನೋಡ್ಕೊಳ್ಳೋದು ಅನ್ನೋದೇ ಒಂದು ಸಮಸ್ಯೆ ಆಗಿದೆ ನನಗೆ ಇವಾಗ, ಮಳೆಗಾಲ ಅಲ್ವಾ, ಅದಕ್ಕೋಸ್ಕರ. ಅದಾದ ನೆಕ್ಸ್ಟ್ ಡೇ ಇದು ಫುಲ್ ಆಯ್ಲಿ ಆಯ್ಲಿ ಎಲ್ಲ ಆಗಿರುತ್ತಲ್ಲ ಕರ್ದಿರೋದಕ್ಕೆ, ಎಲ್ಲನ ಕೆಳಗಡೆ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಿಂದಿನ ದಿನ ಎಷ್ಟು ಎಂಜಾಯ್ ಮಾಡಿರ್ತೀವೋ ಮಾರನೇ ದಿನ ಅಷ್ಟೇ ಕ್ಲೀನಿಂಗ್ ಇರುತ್ತೆ. ಅದೊಂದು ದೊಡ್ಡ ತಲೆಬಿಸಿ ಅಂತಲೇ ಹೇಳ್ಬೋದು. ಇವಾಗ ಕ್ಲೀನಿಂಗ್ ಟೈಮ್. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.